ನಮಸ್ಕಾರ ಎಲ್ಲರಿಗೂ. ಇವತ್ತು ಚಿನ್ನ ಹಾಗೂ ಬೆಳ್ಳಿಯ ದರ ಎಷ್ಟಾಗಿದೆ ಮಾರುಕಟ್ಟೆಯಲ್ಲಿ ಅಂತ ಹೇಳಿ ನೋಡೋಣ. ಚಿನ್ನ ಖರೀದಿ ಮಾಡೋರ್ಗಂತೂ ದಿನನಿತ್ಯ ಬೆಲೆ ಏರಿಕೆ ಆಗ್ತಾನೇ ಇದೆ. ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನ ಅಂತೂ ಏಳು ಸಾವಿರ ಗಡಿ ದಾಟಿರೋದು ಎಲ್ಲರ ಮನಸ್ಸಿಗೂ ಬೇಜಾರಾಗೋಗಿದೆ. ಯಾಕೆ ಅಂದರೆ ಚಿನ್ನ ಖರೀದಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇರೋರಿಗೆ ಪ್ರತಿನಿತ್ಯ ನೋಡಿದ್ರೆ ಏಳು ಸಾವಿರಕ್ಕಿಂತ ಕಮ್ಮಿ ಅಂತೂ ಇಳಿತಾನೇ ಇಲ್ಲ, ಬದಲಾಗಿ ವಿಪರೀತ ಜಾಸ್ತಿನೇ ಆಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಸೊ ನಿನ್ನೆ ಮತ್ತು ಇವತ್ತು ಎಷ್ಟಿದೆ ಕಂಪ್ಯಾರಿಸನ್ನ ಮಾಡಿ ಪ್ರತಿನಿತ್ಯ ಒಂದು ಗಂಟೆಗೆ ನಿಮ್ಮ ನನ್ನ ಚಾನಲಲ್ಲಿ ಚಿನ್ನ ಹಾಗೂ ಬೆಳ್ಳಿಯ ದರದ ಬಗ್ಗೆ ವೀಡಿಯೋಸ್ ಬರ್ತಾ ಇರುತ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೇಟ್ ಮಾಡ್ತಾಯಿರಿ, ಯಾಕಂದರೆ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗುವಂಥ ವೀಡಿಯೋಸು ನನ್ನ ಚಾನಲಲ್ಲಿ ಬರ್ತಾ ಹೋಗುತ್ತೆ. ಇವತ್ತು ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನ ಒಂದು ಗ್ರಾಮ್ಗೆ ಎಷ್ಟಿದೆ ಅಂತ ಹೇಳಿದ್ರೆ ಏಳು ಸಾವಿರದ ಐವತ್ತು ರೂಪಾಯಿ ಆಗಿದೆ. ನಿನ್ನೆ ಏಳು ಸಾವಿರದ ಎಂಬತ್ತು ರೂಪಾಯಿ ಇತ್ತು. ಹತ್ತು ಗ್ರಾಮಿನ ಚಿನ್ನ ಎಪ್ಪತ್ತು ಸಾವಿರದ ಐನೂರು, ನಿನ್ನೆ ಎಪ್ಪತ್ತು ಸಾವಿರದ ಎಂಟುನೂರು. ಅಲ್ಲಿಗೆ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದಲ್ಲಿ ನಿನ್ನೆಗೂ ಇವತ್ತಿಗೂ ನಿಮಗೆ ಮೂವತ್ತು ರೂಪಾಯಿ ಬೆಲೆ ಕಮ್ಮಿ ಆಗಿದೆ. ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನ ನೋಡೋಣ. ಒಂದು ಗ್ರಾಮ್ಗೆ ಏಳು ಸಾವಿರದ ಆರುನೂರ ತೊಂಬತ್ತ ಒಂದು ರೂಪಾಯಿ ಇದೆ. ನಿನ್ನೆ ಏಳು ಸಾವಿರದ ಏಳ್ನೂರ ಇಪ್ಪತ್ತ ನಾಲ್ಕು ರೂಪಾಯಿ ಇತ್ತು. ಹತ್ತು ಗ್ರಾಮಿನ ಚಿನ್ನ ಎಪ್ಪತ್ತಾರು ಸಾವಿರದ ಒಂಬೈನೂರ ಹತ್ತು, ನಿನ್ನೆ ಎಪ್ಪತ್ತೇಳು ಸಾವಿರದ ಇನ್ನೂರ ನಲವತ್ತು. ಅಲ್ಲಿಗೆ ಇವತ್ತಿಗೂ ನಿನ್ನೆಗೂ ಮೂವತ್ತ ಮೂರು ರೂಪಾಯಿ ಬೆಲೆ ಕಮ್ಮಿ ಆಗಿದೆ. ನೆಕ್ಸ್ಟು ಹದಿನೆಂಟು ಕ್ಯಾರೆಟ್ ಚಿನ್ನ ನೋಡೋಣ. ಒಂದು ಗ್ರಾಮ್ಗೆ ಐದು ಸಾವಿರದ ಏಳ್ನೂರ ಅರವತ್ತ ಎಂಟು ರೂಪಾಯಿ ಇದೆ. ನಿನ್ನೆ ಐದು ಸಾವಿರದ ಏಳ್ನೂರ ಒಂಬೈನೂರ ಮೂರು ರೂಪಾಯಿ ಇದೆ. ಹಾಗೆ ಹತ್ತು ಗ್ರಾಮಿನ ಚಿನ್ನ ಐವತ್ತೇಳು ಸಾವಿರದ ಆರುನೂರ ಎಂಬತ್ತು, ನಿನ್ನೆ ಐವತ್ತೇಳು ಸಾವಿರದ ಒಂಬೈನೂರ ಮೂವತ್ತು ರೂಪಾಯಿ. ಅಲ್ಲಿಗೆ ನಿಮಗೆ ನಿನ್ನೆಗೂ ಇವತ್ತಿಗೂ ಏಯ್ಟೀನ್ ಗ್ರಾಮ್ ಚಿನ್ನದಲ್ಲಿ ಇಪ್ಪತ್ತೈದು ರೂಪಾಯಿ ಬೆಲೆ ಇಳಿಕೆ ಆಗಿರುವಂಥದ್ದು. ಸೊ ಏನೋ ಐವತ್ತು ಮೂವತ್ತು ರೂಪಾಯಲ್ಲಿ ಮ್ಯಾಕ್ಸಿಮಮ್ ಇವತ್ತು ಬೆಲೆ ಇಳಿಕೆ ಆಗಿದೆ. ಬಟ್ ಇವಾಗ ಸಿಲ್ವರಿನ ದರ ನೋಡೋಣ. ನಿಜವಾಗ್ಲೂ ಶಾಕಿಂಗ್ ನ್ಯೂಸೇ. ಯಾಕೆ ಅಂದರೆ ಸಿಲ್ವರಿನ ದರ ಇವತ್ತು ತೊಂಬತ್ತು ರೂಪಾಯಿ ಆಗಿದೆ ಗ್ರಾಮ್ಗೆ. ನಿನ್ನೆಗೂ ಇವತ್ತಿಗೂ ಎರಡು ರೂಪಾಯಿ ಬೆಲೆ ಏರಿಕೆ ಆಗಿದೆ. ನಿಮಗೆ ಕೆ ಜಿಗೆ ತೊಂಬತ್ತು ಸಾವಿರ ರೂಪಾಯಿ ಬೆಳ್ಳಿಯ ದರ ಏರಿಕೆ ಆಗಿರುವಂಥ ಬೆಳ್ಳಿ. ಬ್ಯಾಕ್ ಟು ಬ್ಯಾಕ್ ಚಿನ್ನ ಹಾಗೂ ಬೆಳ್ಳಿಯ ದರ ವಿಪರೀತವಾಗಿ ಏರ್ತಾನೆ ಬರ್ತಾ ಇದೆ. ಕಾದು ನೋಡೋಣ, ಇನ್ನೂ ಒಂದು ಸ್ವಲ್ಪ ದಿನದಲ್ಲಿ ಏನಾದರೂ ಕಮ್ಮಿ ಆಗುತ್ತಾ ಅಂತ ಹೇಳಿ. ಪ್ರತಿನಿತ್ಯ ಅಪ್ಡೇಟ್ಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಒತ್ತಿರಿ, ನೋಟಿಫಿಕೇಷನ್ಸು ನಿಮ್ಮ ಮೊಬೈಲ್ಗೆ ಬರುತ್ತೆ. ಸಿಗೋಣ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ. ನಮಸ್ಕಾರ.